ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನಾನು ನಿಮ್ಮ ಸಹೋದರಿ, all in one YouTube channel creator. ನೀವು ನೋಡಿರಿ, ನನಗೂ ಸಪೋರ್ಟ್ ಮಾಡಿರಿ. ನಾನು ನಿಮಗೂ ಯಾವುದಾದ್ರೂ ಚಾನಲ್ ಇದ್ದರೆ ಸಪೋರ್ಟ್ ಮಾಡ್ತೀನಿ. ಮತ್ತು ನನ್ನ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ please. Computer operator cum office ಅಸಿಸ್ಟೆಂಟ್ನಲ್ಲಿ ಹುದ್ದೆ ಕರೆದಾರ. ವರ್ಕ್ ಫ್ರಮ್ ಹೋಮಲ್ಲಿ ಐತಿ ಕಂಪ್ನಿ ಕೆಲಸದವು. ಸ್ಥಳ ಧಾರವಾಡ. ಸಂಬಳ ಹದಿನೆಂಟರಿಂದ ಇಪ್ಪತ್ತೆರಡು ಸಾವಿರವರೆಗೂ. ಯಾವುದೇ ಅನುಭವ ಬೇಕಾಗಿಲ್ಲ. ಹತ್ತನೇ ತರಗತಿ ಆಗಿದ್ದರೆ ಸಾಕು. Full time day shift. ಯಾವುದೇ ಲಿಂಗ, ಪುರುಷ ಅಥವಾ ಮಹಿಳೆ ಯಾರಾದರೂ ಆಗಿರ್ಬೋದು. ಮತ್ತು ಅನು ಅವಕಾಶಗಳು ಮೂವತ್ತೇಳು ಸೀಟ್ ಅದಾವು. ಶುಲ್ಕ ಯಾವುದೇ ರೀತಿ ಶುಲ್ಕ ಕಟ್ಟೋವಂಗಿಲ್ಲ, ಯಾವುದೇ ರೀತಿ ದುಡ್ಡು ಕಟ್ಟೋಂಗಿಲ್ಲ. ಮತ್ತು ಉದ್ಯೋಗದ ಸುವರ್ಣ ಅವಕಾಶ. Seventh, S S L C, P U C, I T I, B com ಯಾರು ಯಾರಾದರೂ ಆಗುತ್ತೆ. ಸೆವೆಂತ್ ಆಗಿದ್ದರೆ ಸಾಕು. ಕರ್ನಾಟಕದಾದ್ಯಂತ ಹೆಸರಾಂತ ಕಂಪ್ನಿಗಳು. Data entry, packing, labelling, S M S sending ಇವೆಲ್ಲದ ಕೆಲಸ. ಮತ್ತು ಹತ್ತನೇ ತರಗತಿ ಆದವ್ರಿಗೆ ಹದಿನೇಳು ಸಾವಿರದಿಂದ ಹದಿನೇಳು ಸಾವಿರ ಅಂತ, ಹನ್ನೆರಡು ಆದವ್ರಿಗೆ ಹದಿನೆಂಟು ಸಾವಿರ ಅಂತೆ, ಡಿಪ್ಲೊಮಾ ಆದವ್ರಿಗೆ ಇಪ್ಪತ್ತೊಂದು ಸಾವಿರ, ಪದವಿ ಆದವ್ರಿಗೆ ಇಪ್ಪತ್ತೆರಡು ಸಾವಿರ. ವಯಸ್ಸು ಹದಿನೆಂಟರಿಂದ ನಲವತ್ತೈದರವರೆಗೂ ಯಾರಾದರೂ ಅಪ್ಲೈ ಮಾಡ್ಬೋದು, ಅರ್ಜಿ ಸಲ್ಲಿಸ್ಬೋದು. ಫ್ರೆಷರ್ ಫ್ರೆಷರ್ ಆದರೂ ನಡಿತೈತಿ, ಅನುಭವ ಇಲ್ದಾರ ಆಕೈತಿ, ಅನುಭವ ಇದ್ದರೂ ನಡಿತೈತಿ. ಫಿಕ್ಸ್ಡ್ ಫಿಕ್ಸ್ಡ್ ಸ್ಯಾಲರಿ ಜೊತೆಗೆ ನಿಯಮಿತ ಇನ್ಸ್ ಇನ್ಸೆಂಟಿವ್ ನೀಡಲಾಗುತ್ತದೆ. ಉಚಿತ ಊಟ ಮತ್ತು ವಸತಿ, ವಾಹನ ಸೌಲಭ್ಯಗಳು ಉಚಿತವಾಗಿದ್ದವು. ಕೆಲಸದ ಅನುಭವ ಇರುವ ಮತ್ತು ಇಲ್ಲದಿರುವ ಯಾರಾದರೂ ನಡೀತದೆ. ಆಸಕ್ತರು ಆ ಕೆಳಗೊಂದು ನಂಬರ್ ಐತಲ್ಲ, ಆ ನಂಬರಿಗೆ ಕಾಲ್ ಮಾಡಿರಿ, ಸಂಪರ್ಕ ಮಾಡಿರಿ. ನಿಮಗೆ ಸಫಿಸಿಯೆಂಟ್ ಅನಿಸಿದ್ರೆ ಅರ್ಜಿ ಹಾಕೋರಿ, ಕೆಲಸ ಹುಡುಕ್ಕೊಂಡು ಕೆಲಸ ಮಾಡ್ಕೋರಿ ನಿಮಗೆ ಏಬಲ್ ಅನ್ಸಿದ್ರೆ. ಒಂದೊಂದು ಕೆಲಸ ಮೋಸನೇ ಇರ್ತಾವೆ ನೋಡಿರಿ. ಅದು ನಂಬರಿಗೆ ಕಾಲ್ ಮಾಡಿರಿ, ಎಲ್ಲ ವಿಚಾರಿಸಿ ಅರ್ಜಿ ಹಾಕೋರಿ. Okay, thanks, bye friends.